ಮಹಾಭಾರತ ಯುದ್ಧದ ಸಮಯದಲ್ಲಿ ಭೀಷ್ಮರ ವಯಸ್ಸು. ಭೀಷ್ಮ ಪಿತಾಮಹರ ಬಗ್ಗೆ ಹೇಳುವುದಾದರೆ, ಅವರು ಶಾಂತನು ಮತ್ತು ಗಂಗೆಯ ಮಗ. ಶಾಂತನು ಮತ್ತು ಗಂಗೆಯ ವಿವಾಹದ ಸಾಕ್ಷಿಯಾಗಿ ಅವರಿಗೆ ದೇವವ್ರತ ಎನ್ನುವ ಮಗನಿದ್ದನು. ನಂತರ ಜನರು ದೇವವ್ರತನನ್ನು ಭೀಷ್ಮ ಪಿತಾಮಹ ಎಂದು ಕರೆಯಲು ಪ್ರಾರಂಭಿಸಿದರು. ಭೀಷ್ಮ ಪಿತಾಮಹರು ಇಪ್ಪತ್ತೆರಡನೇ ವಯಸ್ಸಿನಲ್ಲಿರುವಾಗ ಅವರ ವೃದ್ಧ ತಂದೆ ಶಾಂತನು ಸತ್ಯವತಿ ಎನ್ನುವ ಯುವತಿಯನ್ನು ವಿವಾಹವಾಗುತ್ತಾರೆ. ಇದರಿಂದ ಮನನೊಂದ ಭೀಷ್ಮ ಪಿತಾಮಹರು ಬ್ರಹ್ಮಚರ್ಯವನ್ನು ಸ್ವೀಕರಿಸುತ್ತಾರೆ. ವಾಸ್ತವವಾಗಿ, ವನವಾಸವನ್ನು ಪೂರ್ಣಗೊಳಿಸಿದ ನಂತರ, ಪಾಂಡವರು ಕೌರವರ ಬಳಿ ಬಂದು ತಮ್ಮ ರಾಜ್ಯವನ್ನು ಮರಳಿ ನೀಡುವಂತೆ ಕೇಳಿದಾಗ, ಕೌರವರು ಅವರಿಗೆ ಅವಮಾನವನ್ನು ಮಾಡಿ ರಾಜ್ಯ ಮರಳಿ ನೀಡಲು ನಿರಾಕರಿಸುತ್ತಾರೆ. ನಂತರ ಹದಿನೆಂಟು ದಿನಗಳ ಕಾಲ ಮಹಾಭಾರತ ಎನ್ನುವ ಮಹಾಯುದ್ಧ ನಡೆಯುತ್ತದೆ. ಮಹಾಭಾರತ ಯುದ್ಧ ಪೂರ್ಣಗೊಳ್ಳುವವರೆಗೂ ಭೀಷ್ಮ ಪಿತಾಮಹರು ಬಾಣಗಳ ಹಾಸಿಗೆಯ ಮೇಲೆ ಮಲಗಿಕೊಂಡಿದ್ದರು. ಯುದ್ಧ ಮುಗಿಯುತ್ತಿದ್ದಂತೆ ಅವರು ತಮ್ಮ ಪ್ರಾಣವನ್ನು ತ್ಯಜಿಸುತ್ತಾರೆ. ಭೀಷ್ಮರು ಪ್ರಾಣವನ್ನು ತ್ಯಜಿಸುವಾಗ ಅವರಿಗೆ ನೂರ ಎಪ್ಪತ್ತು ವರ್ಷ ವಯಸ್ಸಾಗಿತ್ತು. ಭೀಷ್ಮ ಪಿತಾಮಹರ ಕಠಿಣ ಬ್ರಹ್ಮಚರ್ಯ ಮತ್ತು ಅವರ ಜೀವನ ಶೈಲಿಯೇ ಅವರು ಇಷ್ಟು ವರ್ಷಗಳ ಕಾಲ ಬದುಕಲು ಕಾರಣವಾಯಿತು.